ಎಂದೆಂದು ಮರಿಬಾರದು.
ಹೌದ್.
ಏ ಗಪ್ ಕುಂಡ್ರಾಕ್ರು ಹಂಕಾರ ಇದ್ದ ಅದಕ್ಕ ಹೇಳ್ತಾನ, ಜಲ್ದಿ ಬಂದು ನಿಮ್ಮ ಡಗ್ಗ ಡೊಳ್ಳ ತಿದ್ಕೊಂಡ್ ಗಚ್ ಕುಂಡ್ರಬೇಕು. ನಾವು ಮಾತಾಡ್ಬೇಕು, ಟಬಕ್ನ ಬಾರಿಸ್ಬೇಕು. ಎಲ್ಲಿ ಮಾತಾಡಕತ್ತೀನ್ರಿ?
ಹೌದ್.
ಅನುಮಾನ ಪಡೋ ವ್ಯಕ್ತಿ ಸ್ನೇಹ ಮಾಡಬಾರದು, ಅವಮಾನ ಮಾಡಿದ ಗೆಳೆಯರ್ನ ಎಂದೆಂದು ಮರಿಬಾರದು, ಹಂಕಾರ ಇದ್ದ ಗೆಳೆಯರ್ನ ಹತ್ತಿರ ಸುಳಿಬಾರದು.
ಹೌದ್.
ಈ ಸನ್ಮಾನ ಮಾಡಿರ್ತಕ್ಕಂತ ಯಾವ ನಮ್ಮ ಅಳಗವಾಡಿ ವಿಠ್ಠಲ ಬೀರದೇವರ ಜಾತ್ರೆ ಕಮಿಟಿ ಅವರನ್ನ ಅವಿಶ್ಯರು ಮಠ ಎಂದೆಂದು ಮರಿಬಾರದು, ಮರಿಬಾರದು ಬಂಧುಗಳೇ.
ಹೌದಪ್ಪ ಹೌದು. ಹೌದಪ್ಪ ಹೌದು.
ನಾವೊಂದು ಮಾತನ್ನ ಈ ಹಳ್ಳೂರು ಸರ್ ಈ ಮುಂದೆ ವಿನಂತಿ ಮಾಡ್ಕೊಂಡು ಹೇಳ್ತೀನಿ, ಕಮಿಟಿ ಊರ ಪರವಾಗಿ ಎಲ್ಲರ ಪರವಾಗಿ ಒಂದು ಸಣ್ಣ ಮಾತು ಹೇಳ್ತೀನಿ. ನನ್ನ ಫೋನ್ ನಂಬರ್ ಪುಂಡ್ಲಿಕ್ಕನ್ನ ನಿನ್ಗೆ ಗೊತ್ತೈತಿ. ನನ್ನನ್ನು ಬೆಳಕಿಗೆ ತಂದಿರ್ತಕ್ಕಂಥ ನಿಜವಾದ ನಾನು ಒಬ್ಬ ಕಗ್ಗಲ್ಲ, ಅರಟಾಳ ಕಲ್ಮೇಶ ಗುಡದಾಗ ದನಕಾಯಿ ಮನುಷ್ಯ.
ಹೌದ್. ಹೌದ್.
ನನ್ನ ತಪ್ಸಿ ಸುರೇಶ್ ಮಹಾರಾಜ ಸಿದ್ದನ ಗೌಡ ಜೋಡಿ ಹಾಕಿ ಕಲ್ಲನ್ನು ಮೂರ್ತಿ ಮಾಡಿರ್ತಕ್ಕಂಥ ಕಲೆ ಯಾರಿಗೆ ಬರ್ಬೇಕಂತ ಕೇಳಿದ್ರೆ ನಮ್ಮ ಪುಂಡ್ಲಿಕ್ಕನ್ನ ಹಳ್ಳೂರವ್ರಿಗೆ.
ಹೌದ್. ಹೌದಪ್ಪ ಹೌದು.
ಆವತ್ತಿನ ದಿವಸ ನೀ ತಂದು ನಮ್ಮನ್ನ ಇಲ್ಲಿ ಹಾಡ್ಸಿರ್ಲಿಕ್ಕಂದ್ರೆ ನಾವು ಗುಡದಾಗ ಮಾತು ದನನೇ ಕಾಯ್ಬೇಕಾಗಿತ್ತು.
ಹೌದು.
ಅದಕ್ಕೆ ನಿಮ್ಮ ಪುಣ್ಯ, ನಮ್ಮ ತಪ್ಸಿ ಗೌಡ್ರ ಪುಣ್ಯ, ಮಹಾರಾಜರ ಪುಣ್ಯ ಅಂತ ಹೇಳಿ. ಯಾಕಂತ ಕೇಳಿದ್ರೆ nine seven three one six four zero double seven four miss call ಮಾಡಿದ್ರ ಆರು ತಾಸು ರಾತ್ರಿಯಾಗ ಅಳಗವಾಡಿ ಊರಿಗೆ ಬಂದ ಹಾಲಿಕ್ಕೆ ರೆಡಿ ಅಂತ ಹೇಳಿ ನಾ ಕೈ ಮುಗಿದು ಹೇಳ್ತೀನಿ.
ಹೌದ್.
ಇನ್ನು ಹನುಮಂತ ಅಳಗವಾಡಿ ಮಾಸ್ತರ್ ಕೂಡ ನಮಸ್ಕಾರ ಹೇಳಿ, ಪುಟ್ಟು ಮಾರ ಒಡೆಯರ್ ಅವ್ರಿಗೆ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಹಣ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರವನ್ನು ಹೇಳಿ, ಈ ಸನ್ಮಾನ ಮಾಡಿರ್ತಕ್ಕಂಥ ಕಮಿಟಿ ವಂದನೆಗಳನ್ನು ಹೇಳಿ ಅವರಿಗೆ ದೇವರ ಮುಂದಿನ ಸಲ ನಮಗಿಂತ ಒಳ್ಳೆಯ ಕಲಾವಂತ ಕರೆಸಿ ಈ ಜಾತ್ರೆ ಇನ್ನಟ್ಟು ಜೈಬೇರಿ ಹೊಡಿಬೇಕಂತ ಹೇಳಿ ಆ ಭಗವಂತನ ಬೇಡ್ಕೊಂಡು ಎಲ್ಲ ಹಣವನ್ನು ಆಭಾರ ಮಾಡಿಸ್ತಾರೆ.
ಹೌದ್. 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 ಹೌದ್.
ಇನ್ನು ಅದೇ ತೆರನಾಗಿ ಗಣಪತಿ ಕಾಕ ಬನಶಂಕರಿ ಅವರು ಕೂಡ ಐವತ್ತೊಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ದಯಮಾಡಿ ಸ್ವೀಕಾರ ಮಾಡ್ಬೇಕಂತ ಹೇಳಿ ಬರಲು ವಿನಂತಿ.
ಗಣಪತಿ ಸರ್ ಕೂಡ ಇವತ್ತು ಕೊಟ್ರ ಒಬ್ರು ಹೇಳಿದ್ರು, ಮುಂದಿನ ಸಂದಿಗೆ ಸಂಗೊಳ್ಳಿ ರಾಯಣ್ಣ ಹಾಡ ಹಾಡ್ರಿ ಅಂತ ಹೇಳಿ.
ಹೌದು.
ಇಲ್ಲಿ ಯಾರು ಒಂದು ಬ್ಯಾಡ್ರಿ, ಇಬ್ರು ಸ್ವಂತ ಟಾಟಾ ಬಿರ್ಲಾ ಕಂಪ್ನಿ ಮಾಲಕರೇ ನಿಮ್ಮೂರಿಗೆ ಬಂದಾರ್.
ಹೌದು. ಇವ್ ಇಲ್ಲಿ ಕೂತ ನೀವು ರತನ್ ಟಾಟಾ ಇವ ಇಲ್ಲಿದಾನ ಇಲ್ಲಿ ಎಟ್ಟದಾವ ಟ್ರಕ್.
ಯಾಕಂದ್ರ ಅವರು ಕೂಡ ಸ್ವಂತ ಸಾಹಿತ್ಯ ಮಾಡ್ತಾರೆ. ನಾನು ಸಂಗೊಳ್ಳಿ ರಾಯಣ್ಣದ ಹಾಡಿನಂದ್ರ ತಂಗಿ ಕನಕದಾಸಂದ ಹಾಡ್ತಾಳ. ನಾನು ಪುನೀತ್ ರಾಜ್ಕುಮಾರ್ನ ಹಾಡ್ನಂದ್ರ ನಮ್ಮ ತಂಗಿ ಡಾಕ್ಟರ್ ರಾಜ್ಕುಮಾರ್ನ ಹಾಡ್ತಾಳ. ನಾ ಸಿದ್ದೇಶ್ವರ ಅಪ್ಪಾಜಿ ಅವ್ರ ಹಾಡ್ನಂದ್ರ ನನ್ನ ಅಪ್ಪ ಬಸವಣ್ಣಪ್ಪಂದ ಹಾಡ್ತಾಳ. ಯಾಕಂದ್ರ ಆಕಿನೂ ಸ್ವಂತ ಕಂಪನಿ ಮಾಲಕ್ತೀನಿ ಅದಾಳ, ನಾನು ಸ್ವಂತ ಕಂಪನಿ ಮಾಲಕ್ತೀನಿ ಇದ್ದ ಮಾಲಕನೇ ಇದ್ದೀನಿ. ಅದಕ್ಕೆ ಮುಂದಿನ ಸಂದಿಗೆ ಸಂಗೊಳ್ಳಿಯನ್ನ ಹಾಡನ್ನ ಹಾಡ್ತದ್ಕೊಂಡು ದೈವಕ್ಕೆ ಮಾತು ಕೊಟ್ಟ ಇನ್ ನಮ್ಮ ತಂಗಿಗೆ ಅರಣ್ಯ ಸಿದ್ದೇಶ್ವರ ಗಾಯನ ಸಂಘ ಸಖಿನ ಹಾರುಗಿರಿ ಗ್ರಾಮದ ಕಲಾವಿದರು ಕೂಡ ನೂರು ರೂಪಾಯಿ ಕೊಟ್ಟರೆ ದೇವರ ಐಶ್ವರ್ಯ ಕೊಟ್ಟು ಕಾಪಾಡಬೇಕು, ದೇವರಲ್ಲಿ ಬೇಡಿಕರು.
ಹೌದು.
ಈಗ ಅಮೋಘ ಸಿದ್ದೇಶ್ವರ ಡೋಳಿನ ಗಾಯನ ಸಂಘ ಸಾಕಿನ ಹಡ್ಲಗಿರಿ ನಮ್ಮ.